Donald Trump ಅವರು 20% ರಾಜಕಾರಣಿ, 80% ವ್ಯಾಪಾರಿ. ಇನ್ನೂ ಅಭಿವೃದ್ಧಿ ಹೊಂದ್ತಾ ಇರುವ ಒಂದು ದೇಶ ನನ್ನ ಮಾತಿಗೆ ಇಲ್ಲ ಅಂತ ಹೇಗಂತೂ? ಗೂಗಲ್ ಮತ್ತು ಮೈಕ್ರೋಸಾಫ್ಟ್ನಂಥ ಟೆಕ್ ಕಂಪನಿಗಳಲ್ಲಿ ಭಾರತದಿಂದ ಬಂದಿರುವಂಥ ಉದ್ಯೋಗಿಗಳನ್ನು ನೇಮಿಸದಂತೆ ಒತ್ತಾಯಿಸ್ತಾರೆ. ಯಾವ ಅಂತಾರಾಷ್ಟ್ರೀಯ ನಾಯಕ ಕೂಡ ಇನ್ನೊಂದು ದೇಶಕ್ಕೆ, ಇನ್ನೊಂದು ಆರ್ಥಿಕತೆಗೆ ಈ ಥರ ಹೇಳುವುದಿಲ್ಲ. ವಿಶೇಷವಾಗಿ ಯುದ್ಧದ ಸಂದರ್ಭದಲ್ಲೂ ಕೂಡ ಈ ರೀತಿಯ ಶಬ್ದಗಳನ್ನ ಬಳಸೋದಿಲ್ಲ. Trump ಹೇಳಿದ್ದು ಏನು ಅಂದರೆ, ಯಾವುದಾದ್ರೂ ದೇಶಗಳು ಅಮೆರಿಕದ ವಿರುದ್ಧ ಮಾತಾಡಿದರೆ ಅಲ್ಲೊಂದು ಭಯೋತ್ಪಾದಕ ಸಂಘಟನೆ ಹುಟ್ಟುಕೊಳ್ಳುತ್ತೆ. ಹುಟ್ಟಿಸೋದು ಯಾರು? america. ಅಮೆರಿಕದ ಹಸುಗಳಿಗೆ ಯಾವೆಲ್ಲ ಆಹಾರ ಹಾಕಿ ಸಾಕ್ತಾರೆ ಅಂತ ಗೊತ್ತಾ ನಿಮಗೆ? ಸ್ನೇಹಿತರೆ ನಮಸ್ಕಾರ, gaurish akki studio YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು gaurish akki. ಸ್ನೇಹಿತರೆ, ನೀವು ಮಾಧ್ಯಮಗಳನ್ನ ಗಮನಿಸಿರಬಹುದು, ಒಂದು ದೊಡ್ಡ ಸುದ್ದಿ ಹರಿದಾಡ್ತಾ ಇದೆ. ಅದು ಯಾವುದು ಅಂದರೆ, ಅಮೆರಿಕದ ಅಧ್ಯಕ್ಷ Donald Trump ಅವರು ಭಾರತದ ವಸ್ತುಗಳ ಮೇಲೆ, ಭಾರತದ ಆಮದುಗಳ ಮೇಲೆ 25% ಸುಂಕ ಹೇರಿರೋದು. ಜೊತೆಗೆ ಇನ್ನೊಂದು ಬೆದರಿಕೆ ಕೂಡ ಅವ್ರು ಹಾಕಿದ್ದಾರೆ. ಅದು ಏನಂದ್ರೆ, ರಷ್ಯಾದಿಂದ ನೀವೇನಾದರೂ ತೈಲ ಆಮದನ್ನು ಮುಂದುವರಿಸಿದ್ರೆ ನಿಮ್ಮ ಮೇಲೆ ದಂಡ ಹಾಕ್ತೀನಿ ಅಂತ ಕೂಡ ಹೇಳಿದ್ದಾರೆ. ಇದು ಬಹಳಷ್ಟು ದೊಡ್ಡ ಬೆಳವಣಿಗೆ. ಈ ಕುರಿತು ಬಹಳಷ್ಟು ಜನ ಬೇರೆ ಬೇರೆ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡ್ತಾ ಇದ್ದಾರೆ. ಕೆಲವರು ಇದಕ್ಕೆ ನೇರವಾಗಿ ನಮ್ಮ ವಿದೇಶಾಂಗ ಸಚಿವರು, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಇವರೇ ಇದಕ್ಕೆ ಕಾರಣ, ಅಂದ್ರೆ ಜೈಶಂಕರ್ ಅವ್ರ ಕಾರಣ, ದೋವಲ್ ಕಾರಣ, ಇನ್ನು ಕೆಲವರು ಪ್ರಧಾನಿ modi ಇದಕ್ಕೆ ಕಾರಣ ಅಂತ ಹೇಳ್ತಾರೆ. ಇನ್ನು ಕೆಲವರು ಟ್ರಂಪ್ಗೆ ಬೈತಾ ಇದ್ದಾರೆ. ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಆದರೆ ನಿಜವಾಗಲೂ america ಭಾರತದ ಮೇಲೆ ಈ ರೀತಿಯ ಟ್ಯಾರಿಫ್ ಅಥವಾ ಸುಂಕ ಅಥವಾ ಟ್ಯಾಕ್ಸ್ ಹೇರಲು ಏನು ಕಾರಣ? ಈ ಸುಂಕದಿಂದ ತಪ್ಪಿಸಿಕೊಳ್ಬೇಕಾಗಿದ್ರೆ ಅಥವಾ ತಪ್ಪಿಸಿಕೊಳ್ಳುವಂಥ ಸಂದರ್ಭ ಯಾಕೆ ಭಾರತಕ್ಕೆ ಕ್ರಿಯೇಟ್ ಆಗಲಿಲ್ಲ? ಅಕಸ್ಮಾತ್ america ಹೇಳದಂತೆ ಭಾರತ ಕೇಳಿದ್ರೆ ಈ ಟ್ಯಾಕ್ಸ್ ನಮ್ಮ ಮೇಲೆ ಹಾಕ್ತಾ ಇರಲಿಲ್ಲ. ಆದರೆ ಅದರಿಂದ ನಮ್ಮ ಮೇಲೆ ಪರಿಣಾಮ ಏನಾಗ್ತಿತ್ತು? ಭಾರತದ ರೈತನ ಮೇಲೆ ಏನು ಪರಿಣಾಮ ಆಗ್ತಿತ್ತು? ಜೊತೆಗೆ ಇನ್ನೂ ಕೂಡ ವಸಾಹತುಶಾಹಿ ಮನೋಭಾವದಿಂದ ಹೊರಗಡೆ ಬರೆದಿರುವಂಥ Trump ಮತ್ತು ಅಮೆರಿಕದಂಥ ಮನಸ್ಥಿತಿ ಇದೆಯಲ್ಲ, ಅಂದ್ರೆ ಇವರೆಲ್ಲ ನಮ್ಮ ನಮ್ಮ ಮಾಂಡಲಿಕರು ಅನ್ನೋ ಥರ ಟ್ರೀಟ್ ಮಾಡೋ ಒಂದು ಮನಸ್ಥಿತಿ ಇದೆಯಲ್ಲ, ಇದನ್ನ ಬಗ್ಗು ಬಡಿಯೋಕೆ ಭಾರತ ಏನ್ ಮಾಡಬೇಕು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡೋಣ. ಸ್ನೇಹಿತರೆ, ಈ ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು ವೆಲ್ತ್ ಎಕ್ಸ್ಪೋ 2025. ಈ ಒಂದು ವೆಲ್ತ್ ಎಕ್ಸ್ಪೋನಲ್ಲಿ ಸಾಕಷ್ಟು ಜನ ಇನ್ಫ್ಲೂಯೆನ್ಸರ್ಗಳು, ಸಾಕಷ್ಟು ಜನ ಟ್ರೇಡರ್ಗಳು, ಇನ್ವೆಸ್ಟರ್ಗಳು ಮತ್ತು ಪ್ಯಾನಲಿಸ್ಟ್ಗಳು ಮತ್ತು ಸಾಕಷ್ಟು ಜನ ಈ ಕುರಿತಾಗಿ ಸಾಕಷ್ಟು ವರ್ಷಗಳಿಂದ ಕೃಷಿ ಮಾಡದಂತರು ಬರ್ತಾ ಇದ್ದಾರೆ. ನೀವು ಇನ್ವೆಸ್ಟ್ಮೆಂಟ್ ಅಲ್ಲಿ, ಟ್ರೇಡಿಂಗ್ ಅಲ್ಲಿ ಆಸಕ್ತಿ ಇದ್ದು ಹೆಚ್ಚಿನ ಮಾಹಿತಿ ಪಡ್ಕೊಳ್ಬೇಕು, ಮೆಂಟರ್ಶಿಪ್ ಪಡ್ಕೊಳ್ಬೇಕು ಅಥವಾ ಈ ಒಂದು ನೆಟ್ವರ್ಕ್ ಅನ್ನು ಪಡೆದುಕೊಳ್ಬೇಕು ಅಂದ್ರೆ ದಯವಿಟ್ಟು ವೈಟ್ ಫೀಲ್ಡ್ನ KTPO ಗ್ರೌಂಡ್ನಲ್ಲಿ ನಡೀತಿರುವಂತಹ ಈ ಈವೆಂಟ್ ಅನ್ನು ದಯವಿಟ್ಟು ತಪ್ಪಿಸಬೇಡಿ. ಇದು ನಡೀತಾ ಇರೋದು ಇದೇ ಆಗಸ್ಟ್ 9 ಮತ್ತು 10ನೇ ತಾರೀಕು. ಕರ್ನಾಟಕದ ಬಹಳಷ್ಟು ಜನ ಇನ್ಫ್ಲೂಯೆನ್ಸರ್ಗಳು ಕೂಡ ಇಲ್ಲಿ ಬರ್ತಾರೆ. ಸ್ನೇಹಿತರೆ, ಇದು ಎಲ್ಲಿಂದ ಶುರು ಆಯಿತು ಅನ್ನೋದನ್ನ ಒಂದ್ಸಲ ಗಮನಿಸೋಣ.
ಜುಲೈ 30, 2025 ಅಮೆರಿಕದ ಅಧ್ಯಕ್ಷ Donald Trump ಮಾಧ್ಯಮಗಳಿಗೆ ಒಂದು ಹೇಳಿಕೆ ನೀಡಿದ್ದಾರೆ. ಅದು ಏನಂದ್ರೆ, ರಷ್ಯಾದಿಂದ ನೀವು ಅಂದರೆ ಭಾರತ ತೈಲ ಮತ್ತು ಶಸ್ತ್ರಾಸ್ತ್ರಗಳನ್ನ ಖರೀದಿ ಮಾಡಿದರೆ ಭಾರತದಿಂದ ನಾವು ಅಂದರೆ america ಆಮದು ಮಾಡಿಕೊಳ್ಳುವ ಸರಕುಗಳ ಮೇಲೆ 25%ರಷ್ಟು ಸುಂಕ ವಿಧಿಸಲಾಗುವುದು, ಜೊತೆಗೆ ಅನಿರ್ದಿಷ್ಟ ದಂಡ ವಿಧಿಸಲಾಗುವುದು ಅನ್ನೋ ಮಾತನ್ನು ಹೇಳಿದರು. ಅಂದ್ರೆ ಟ್ಯಾಕ್ಸ್ ಕೂಡ ಹಾಕ್ತೀವಿ, ಫೈನ್ ಕೂಡ ಹಾಕ್ತೀವಿ ಅಂತ. ಇದು ಆಗಸ್ಟ್ 1ನೇ ತಾರೀಕಿಂದ ಜಾರಿಗೆ ಬರುತ್ತೆ ಅಂತ ಕೂಡ ಹೇಳಿದ್ರು. ಅದು ಈಗ ಆಗಸ್ಟ್ 7ಕ್ಕೆ ಮುಂದೂಡಿಕೆ ಆಗಿದೆ. ಆದರೆ ಪ್ರಶ್ನೆ ಉದ್ಭವಗೊಳ್ಳೋದು, ನಾವು ರಷ್ಯಾದಿಂದ ತೈಲ ಖರೀದಿ ಮಾಡಿದ್ರೆ ಅಮೆರಿಕಕ್ಕೆ ಏನು ಸಮಸ್ಯೆ ಅಲ್ವಾ? ಯಾಕೆಂದ್ರೆ ರಷ್ಯಾದಿಂದ ಭಾರತ 2-3 ವರ್ಷಗಳಿಂದ ತೈಲ ಖರೀದಿ ಮಾಡ್ತಾ ಇದೆ. ಇದರ ಜೊತೆಗೆ ಇವರ ಅಮೆರಿಕದ ನ್ಯಾಟೋ ದೇಶಗಳು ಕೂಡ ಖರೀದಿ ಮಾಡ್ತಾ ಇವೆ. ಹಾಗಾದ್ರೆ ಸುಂಕ ಹೇರಲು ಇದು ಕಾರಣ ಅಲ್ಲ ಅಂತ ಗೊತ್ತಾಗುತ್ತೆ. ಹಾಗಾದ್ರೆ ಕಾರಣ ಏನು? ಸೊ ಇದನ್ನ ಅರ್ಥ ಮಾಡ್ಕೊಳ್ಬೇಕಂದ್ರೆ ನಾವು ಸ್ವಲ್ಪ ಹಿಂದೆ ಹೋಗ್ಬೇಕಾಗತ್ತೆ. ತೀರಾ ಹಿಂದೆ ಅಲ್ಲ, ಕೇವಲ ಒಂದು ತಿಂಗಳ ಹಿಂದೆ, ಅದು Operation Sindhoor ಸಮಯಕ್ಕೆ ಹೋಗ್ಬೇಕಾಗತ್ತೆ. Operation Sindhoor ಅನ್ನೋದು 2025ರ ಮೇ ತಿಂಗಳ 7ನೇ ತಾರೀಕಿನಂದು ನಡೆದದ್ದು, ನಿಮ್ಗೆ ಗೊತ್ತಿರುವಂಥದ್ದು. ಭಾರತೀಯ ಸೇನಾಪಡೆಗಳು ಪಾಕಿಸ್ತಾನದ ಭಯೋತ್ಪಾದನಾ ನೆಲೆಗಳನ್ನ ಗುರಿಯಾಗಿರಿಸಿಕೊಂಡು ಒಂದು ಮಿಲಿಟರಿ ಕಾರ್ಯಾಚರಣೆ ಮಾಡ್ತಾರೆ. ಇದು ಯಾಕೆ ಮಾಡಿರ್ತಾರೆ ಅಂದ್ರೆ, ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಅಮಾಯಕ ನಾಗರಿಕರ ಮೇಲೆ ನಡೆದ ಭಯೋತ್ಪಾದಕ ದಾಳಿಗೆ ಪ್ರತಿಕಾರವಾಗಿ ಈ ಕಾರ್ಯಾಚರಣೆಯನ್ನು ಕೈಗೊಳ್ಳಲಾಗಿತ್ತು. ಈ ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನದ ಏರ್ ಬೇಸ್, ಮಿಲಿಟರಿ ಸೌಲಭ್ಯ ಮತ್ತು ಪಾಕಿಸ್ತಾನದ ಅಣ್ವಸ್ತ್ರ ಠಿಕಾಣಿಯ ಮೇಲೆ ಕೂಡ ಬ್ರಹ್ಮೋಸ್ ಮೂಲಕ ಭಾರತ ದಾಳಿ ನಡೆಸಿತ್ತು. ಆ ಸಂದರ್ಭದಲ್ಲಿ ಏನ್ ಅನಿಸ್ತಾ ಇತ್ತು ಅಂದ್ರೆ, ಈ ಭಾರತ ಮತ್ತು ಪಾಕಿಸ್ತಾನದ ಈ ಯುದ್ಧ ಫುಲ್ ಫ್ಲೆಡ್ಜ್ ಯುದ್ಧ ಆಗುತ್ತೆ ಅಂತ ಎಲ್ಲರೂ ಅನ್ಕೋತಾ ಇದ್ರು. ಅಂದ್ರೆ ನಿರಂತರವಾಗಿ ನಡೆಯುತ್ತೆ, ವರ್ಷಾನುಗಟ್ಟಲೆ ನಡೆಯುತ್ತೆ, ದೊಡ್ಡ ಪ್ರಮಾಣದ ನಡೆಯುತ್ತೆ ಅಂತ ಅನ್ಕೋತಿರ್ಬೇಕಾದ್ರೆ ಮೇ 10ಕ್ಕೆ ಭಾರತ ಮತ್ತು ಪಾಕಿಸ್ತಾನಗಳು ಕದನ ವಿರಾಮ ಘೋಷಣೆಯನ್ನು ಮಾಡ್ತವೆ. ಆದರೆ ಈ ಕದನ ವಿರಾಮ ಘೋಷಣೆ ಆಗೋದಕ್ಕೆ ಕೆಲವೇ ಗಂಟೆಗಳ ಮುಂಚೆ Donald Trump ಒಂದು ಟ್ವೀಟ್ ಮಾಡಿರ್ತಾರೆ. ಆ ಟ್ವೀಟ್ ಏನಂದ್ರೆ, "After a long night of talks mediated by the United States, I am pleased to announce that India and Pakistan have agreed to a full and immediate ceasefire." ಅಂದ್ರೆ ಇಡೀ ರಾತ್ರಿ ನಡೆದ ಮಾತುಕತೆಯ ಫಲಶ್ರುತಿಯಾಗಿ, ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ನಡೆದ ಮಾತುಕತೆಯ ಫಲಶ್ರುತಿಯಾಗಿ ಭಾರತ ಮತ್ತು ಪಾಕಿಸ್ತಾನ ಎರಡೂ ಕೂಡ ತಕ್ಷಣದಿಂದ ಫುಲ್ ಫ್ಲೆಡ್ಜ್ ಆಗಿ ಕದನ ವಿರಾಮವನ್ನು ಘೋಷಣೆ ಮಾಡಿವೆ. ಇದ್ರ ಜೊತೆಗೆ ಇನ್ನೂ ಒಂದು ಮಾತನ್ನು ಹೇಳಿದ್ರು, ನಾನು ಈ ಎರಡೂ ದೇಶಗಳಿಗೆ ತಮ್ಮ ಕಾಮನ್ ಸೆನ್ಸ್ ಅನ್ನ ಯೂಸ್ ಮಾಡಿರೋದಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ ಅಂತ ಅವರು ಹೇಳಿ, ಈ ಮೂಲಕ ಏನ್ ಹೇಳಿದ್ರು ಅಂತಂದ್ರೆ, Trump ಈ ಕದನ ವಿರಾಮ ಘೋಷಣೆಗೆ, ಕದನ ವಿರಾಮ ಆಗಿರೋದಕ್ಕೆ ನಾನೇ ಕಾರಣ ಅಂತ ಡಂಗುರ ಸಾರಿರ್ತಾರೆ. ಇನ್ನು ಪಾಕಿಸ್ತಾನ ಕೂಡ ಹೌದು ಹುಲಿಯ ಅಂತ ತಲೆ ಅಲ್ಲಿ ಆಡಿಸಿರುತ್ತೆ. ಜೊತೆಗೆ ಇನ್ನೊಂದು ಮಾತನ್ನು ಕೂಡ ಹೇಳಿರುತ್ತೆ, ಈ ಸಲದ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ಟ್ರಂಪ್ಗೆ ಕೊಡಬೇಕು ಅಂತ ಕೂಡ ಪಾಕಿಸ್ತಾನ ಹೇಳಿರುತ್ತೆ. ಆದರೆ ಭಾರತ ಮಾತ್ರ ಈ ಹೇಳಿಕೆಯನ್ನ ನಿರಾಕರಿಸುತ್ತೆ. ಭಾರತ ಮತ್ತು ಪಾಕಿಸ್ತಾನ ಮಧ್ಯದ ಕದನ ವಿರಾಮಕ್ಕೆ ಯಾರು ಮಧ್ಯಸ್ಥಿಕೆ ಮಾಡಿಲ್ಲ ಅಂತ ನಮ್ಮ ವಿದೇಶಾಂಗ ಕಾರ್ಯದರ್ಶಿ, ವಿದೇಶಾಂಗ ಸಚಿವರು, ಖುದ್ದು ಪ್ರಧಾನಿ ಕೂಡ ಹೇಳ್ತಾರೆ. ಇದು ಕೇವಲ ಎರಡು ದೇಶಗಳ DGMOಗಳ ಮಧ್ಯೆ ಪರಸ್ಪರ ಮಾತುಕತೆ ಮೂಲಕ ತೆಗೆದುಕೊಂಡ ನಿರ್ಧಾರ ಅಂತ ಸ್ಪಷ್ಟವಾಗಿ ಹೇಳಲಾಗುತ್ತೆ.
ಸೊ ಇಲ್ಲಿಂದ ಶುರುವಾಗುತ್ತೆ ಕಥೆ. ಭಾರತದ ಈ ಹೇಳಿಕೆಯಿಂದ ಆಪ್ತ ಮಿತ್ರದಲ್ಲಿ ಗಂಗಾ ಹೇಗೆ ನಾಗವಲ್ಲಿಯಾಗಿ ಬದಲಾಗ್ತಾಳೋ ಹಾಗೆ trump ಭಾರತದ ಸ್ನೇಹಿತನ ಸ್ಥಾನದಿಂದ ದುಶ್ಮನಾಗಿ ಬದಲಾಗ್ತಾನೆ. ತನಗಿಂತ ಮಿಲಿಟರಿಯಲ್ಲಿ ಕಡಿಮೆ ಶಕ್ತಿ ಹೊಂದಿದ, ತನಗಿಂತ ಆರ್ಥಿಕವಾಗಿ ಹಿಂದುಳಿದ, ಇನ್ನೂ ಅಭಿವೃದ್ಧಿ ಹೊಂದ್ತಾ ಇರುವ ಒಂದು ದೇಶ ನನ್ನ ಮಾತಿಗೆ ಇಲ್ಲ ಅಂತ ಹೇಗಂತೂ, ಎಷ್ಟು ಧೈರ್ಯ ಇದು! ಇಡೀ ಜಗತ್ತಿನ ಮುಂದೆ ನನ್ನ ಅಸಲಿ ಮುಖ ತೋರಿಸ್ಬಿಡ್ತಲ್ಲ ಈ ಭಾರತ. ನಾನು ಒಂದು ಹೆಜ್ಜೆ ಕುಣಿದ್ರೆ ಪಾಕಿಸ್ತಾನ ಎರಡು ಹೆಜ್ಜೆ ಕುಣಿಯುತ್ತೆ, ಆದ್ರೆ ನಾನು ಎರಡು ಹೆಜ್ಜೆ ಕುಣಿದ್ರು ಕೂಡ ಭಾರತ ಒಂದು ಹೆಜ್ಜೆ ಹಾಕ್ಲಿಲ್ವಲ್ಲ ಅಂತ trump ಕೆಂಡಾಮಂಡಲಾಗ್ತಾರೆ. ಜಗತ್ತಿಗೆ ನಾನೇ ಬಾಸ್ ಅಂತ ಬೀಗ್ತಾ ಇದ್ದ ಟ್ರಂಪ್ನ ಸೊಕ್ಕು ಭಾರತ ಮುಂದೆ ಮೊಟಕಾಗಿತ್ತು. ಅದಾದ ನಂತರ ನೀವು ಗಮನಿಸಿದ್ರೆ, trump ಅವರ ಟ್ವೀಟ್ಗಳನ್ನ ಗಮನಿಸಿದ್ರೆ ಭಾರತದ ವಿರುದ್ಧ ಒಂದಾದ ನಂತರ ಒಂದು ಅವರು ಟ್ವೀಟ್ ಮಾಡ್ತಾ ಹೋಗ್ತಾರೆ. ಕೊನೆಗೂ ಸಂಪೂರ್ಣ ನಾಗವಲ್ಲಿ ಆಗೋದು ಯಾವಾಗ ಅಂದ್ರೆ ಜುಲೈ 31, 2025ಕ್ಕೆ. ಅವತ್ತು ದುರ್ಗಾಷ್ಟಮಿ ಅಂತೂ ಖಂಡಿತ ಆಗಿರಲಿಲ್ಲ. ಆದರೂ trump ಒಂದು ಹೇಳಿಕೆ ಕೊಟ್ಟಿರ್ತಾರೆ, ಅದೇನು ಗೊತ್ತಾ? ಆದರೆ ಈ ಹೇಳಿಕೆನ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಒಂದು ಸಲ ನಾವು ಇಡೀ ಕ್ರೊನಾಲಜಿನ ಅರ್ಥ ಮಾಡ್ಕೊಳ್ಬೇಕು. ಓಕೆ, ಇದು ಶುರುವಾಗಿದ್ದು ಮೇ 10ರ ಕದನ ವಿರಾಮದ ನಂತರ. ಸೊ trump ಹೇಳಿದಂತೆ ಭಾರತ ಕೇಳಲಿಲ್ಲ. ಅದಾದ ನಂತರ trump ಏನೆಲ್ಲ ಹೇಳಿದ್ರು, ಭಾರತ ವಿರುದ್ಧ ಏನೆಲ್ಲ ಹೇಳಿಕೆಗಳನ್ನ ಕೊಟ್ಟರು ಅನ್ನೋದನ್ನ ಗಮನಿಸೋಣ ಬನ್ನಿ. ಮೊದಲನೇದು, ಮೇ 15, 16ಕ್ಕೆ trump ಒಂದು ಹೇಳಿಕೆ ನೀಡ್ತಾರೆ. ಅದೇನೆಂದ್ರೆ ಅಮೆರಿಕದ ಕಂಪನಿ ಆಪಲ್ನ ವಿಸ್ತರಣೆಯ ವಿರುದ್ಧ. ಅಂದ್ರೆ trump ಅವರು ಆಪಲ್ನ CEO Tim ಕುಕ್ಗೆ ಹೇಳ್ತಾರೆ, ಭಾರತದಲ್ಲಿ ನೀವು ವಿಸ್ತರಣೆ ಮಾಡಬಾರ್ದು ಅಂತ, ಅಂದ್ರೆ ನಿಮ್ಮ ಪ್ರಾಜೆಕ್ಟ್ಗಳನ್ನ ಅಲ್ಲಿ ಮುಂದುವರಿಸಬಾರ್ದು ಅನ್ನೋ ಮಾತನ್ನ ಹೇಳ್ತಾರೆ. ಅದನ್ನ ಒಂದು ಸಂದರ್ಶನದಲ್ಲಿ trump ಸ್ವತಃ ಹೇಳ್ತಾರೆ, ನೀವು ಭಾರತದಲ್ಲಿ ವಿಸ್ತರಣೆ ಮಾಡೋದು ನನಗೆ ಇಷ್ಟ ಇಲ್ಲ, ಐಫೋನ್ಗಳನ್ನ ಅಮೆರಿಕದಲ್ಲಿ ಮಾತ್ರ ತಯಾರಿಸಬಾರ್ದು, ಭಾರತದಲ್ಲಿ ಅಥವಾ ಬೇರೆಡೆ ಅಲ್ಲ ಅನ್ನೋ ಮಾತನ್ನ ಟಿಮ್ ಕುಕ್ಗೆ ಹೇಳ್ತಾರೆ. ನಿಮ್ಗೆ ಗೊತ್ತಿರುವುದು ಬೆಂಗಳೂರು ಹತ್ರನೇ ಈ ಒಂದು ಆಪಲ್ನ ಒಂದು ಫ್ಯಾಕ್ಟರಿ ಇದೆ. ಈ ಹೇಳಿಕೆಯಿಂದ ಏನಾಯ್ತು ಅಂದರೆ, ಭಾರತವನ್ನು ಜಾಗತಿಕ ಉತ್ಪಾದನಾ ಕೇಂದ್ರವನ್ನಾಗಿ ರೂಪಿಸುವ ಪ್ರಧಾನಮಂತ್ರಿಯವರ ಮೇಕ್ ಇನ್ india ಯೋಜನೆಯನ್ನು ದುರ್ಬಲಗೊಳಿಸುವ ಸಂಚಾಗಿತ್ತಿದು. ಇದರ ದೂರಗಾಮಿ ಪರಿಣಾಮ ಅಮೆರಿಕದ ಮೇಲೆ ಆಗುತ್ತೆ, ಅಮೆರಿಕದ ಗ್ರಾಹಕರ ಮೇಲೆ ಆಗುತ್ತೆ ಅನ್ನೋ ತಿಳುವಳಿಕೆ ಕೂಡ ಟ್ರಂಪ್ಗೆ ಇದ್ದಂತಿಲ್ಲ. ಈ ಬಗ್ಗೆ ಆಮೇಲೆ ಮಾತಾಡ್ಬೋದು. ಇನ್ನು ಎರಡನೇದಾಗಿ ಇನ್ನೊಂದು ಹೇಳಿಕೆನ ಗಮನಿಸಿ. ಮೇ 21, 22, 2025ಕ್ಕೆ ಇನ್ನೊಂದು ಹೇಳಿಕೆ ಕೊಡ್ತಾರೆ. ಇದು ಭಾರತ ಮತ್ತು ಪಾಕಿಸ್ತಾನ ನಡುವಿನ ಶಾಂತಿ ಒಪ್ಪಂದದ ಕುರಿತಾಗಿ. ಮತ್ತೊಂದು ಸಲ ಹೇಳ್ತಾರೆ, ಈ ಮಧ್ಯಸ್ಥಿಕೆಯನ್ನ, ಶಾಂತಿ ಒಪ್ಪಂದದ ಮಧ್ಯಸ್ಥಿಕೆಯನ್ನು ತಾವೇ ವಹಿಸಿದ್ದಾಗಿ ಹೇಳ್ಕೊಳ್ತಾರೆ. ಓವಲ್ ಆಫೀಸ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವ್ರು ಏನು ಹೇಳ್ತಾರೆ ಅಂದ್ರೆ, ಭಾರತ ಮತ್ತು ಪಾಕಿಸ್ತಾನದ ಸಮಸ್ಯೆಯನ್ನ ವ್ಯಾಪಾರದ ಮೂಲಕ ನಾವು ಪರಿಹರಿಸಿದೀವಿ ಅಂತ. ಅಗೇನ್ ಅದನ್ನ ವಿದೇಶಾಂಗ ಸಚಿವಾಲಯ ತಿರಸ್ಕರಿಸುತ್ತೆ. ಇನ್ನು ಮೂರನೇದಾಗಿ, ಯಾವಾಗ ಟ್ರಂಪ್ಗೆ ಭಾರತ ನನ್ನ ಮುಂದೆ ಬಗ್ಗುತ್ತಿಲ್ಲ ಅಂತ ಸ್ಪಷ್ಟೀಕರಣ ಸಿಗುತ್ತೋ ಆಗ trump ಭಾರತದ ಮೇಲೆ ದಂಡ ಹಾಕೋ ಬೆದರಿಕೆ ಇಡ್ತಾರೆ. ಈ ಬಾರಿ ಅವರ ಕಣ್ಣಿಗೆ ಬಿದ್ದದ್ದು ಯಾವುದು ಅಂದ್ರೆ BRICS ಒಕ್ಕೂಟ. trump ಅವರು ತಮ್ಮ ಟ್ರೂತ್ ಸೋಷಿಯಲ್ನಲ್ಲಿ ಭಾರತ ಸೇರಿದಂತೆ BRICS ಒಕ್ಕೂಟದ ವಿರುದ್ಧ 10% ಹೆಚ್ಚುವರಿ ದಂಡವನ್ನು ವಿಧಿಸುವ ಬೆದರಿಕೆ ಹಾಕ್ತಾರೆ. ಬ್ರಿಕ್ಸ್ನ ಅವರ ಪ್ರಕಾರ america ವಿರೋಧಿ ನೀತಿಗಳಿಗೆ ಸಂಬಂಧಪಟ್ಟಂತೆ ಈ ಎಲ್ಲಾ ದೇಶಗಳಿಗೆ ಹೆಚ್ಚುವರಿ 10% ತೆರಿಗೆ ವಿಧಿಸಲಾಗುವುದನ್ನು ಮಾತನ್ನ ಹೇಳ್ತಾರೆ. ಇದು ಆಬ್ವಿಯಸ್ಲಿ ಭಾರತದ BRICS ಸದಸ್ಯತ್ವವನ್ನು ಗುರಿಯಾಗಿರಿಸಿಕೊಂಡು ನೀಡಿದ ಹೇಳಿಕೆನೇ ಆಗಿತ್ತು. ಇನ್ನು ನಾಲ್ಕನೇದಾಗಿ ಜುಲೈ 18ಕ್ಕೆ ಇನ್ನೊಂದು ಬೆದರಿಕೆ ಬರುತ್ತೆ. ಅದೇನಂದ್ರೆ, ಒಂದು ವೇಳೆ BRICS ಒಕ್ಕೂಟ ಗಂಭೀರವಾಗಿ ರೂಪುಗೊಂಡ್ರೆ ಅವರನ್ನ ತೀವ್ರವಾಗಿ ಶಿಕ್ಷಿಸಲಾಗುವುದನ್ನು ಮಾತನ್ನ trump ಹೇಳ್ತಾರೆ.
ಇದೆಲ್ಲ ಪರೋಕ್ಷವಾಗಿ ಭಾರತದ ವಿರುದ್ಧದ ಬೆದರಿಕೆ ಆಗಿತ್ತು. ಇಷ್ಟೆಲ್ಲ ಹೇಳಿದ್ರು ಕೂಡ ಭಾರತ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇದನ್ನು trump ಗಮನಿಸ್ತಾರೆ. ಅದಾದ ನಂತರ ತಮ್ಮ ಗೇರನ್ನು ಬದಲಾಯಿಸಿ ತಮ್ಮ ಲೂಸ್ ಮೌತ್ ಗನ್ನನ್ನು ಭಾರತದ ಟೆಕ್ ಉದ್ಯೋಗಗಳತ್ತ ತಿರುಗಿಸ್ತಾರೆ. ಜುಲೈ 24ಕ್ಕೆ trump ಅವರು ಗೂಗಲ್ ಮತ್ತು ಮೈಕ್ರೋಸಾಫ್ಟ್ನಂಥ ಟೆಕ್ ಕಂಪನಿಗಳಲ್ಲಿ ಭಾರತದಿಂದ ಬಂದಿರುವಂಥ ಉದ್ಯೋಗಿಗಳನ್ನು ನೇಮಿಸದಂತೆ ಒತ್ತಾಯಿಸ್ತಾರೆ. ಅಂದರೆ ಅಮೆರಿಕನ್ನರಿಗೆ ಆದ್ಯತೆ ನೀಡಿ ಅನ್ನೋ ಮಾತನ್ನು ಹೇಳ್ತಾರೆ. ಇದು ಭಾರತದ IT ಕ್ಷೇತ್ರಕ್ಕೆ ಒಂದು ಆಘಾತ ಆಗಿತ್ತು. ಇಷ್ಟಾದರೂ ಕೂಡ trump ಅವರ ಬೆದರಿಕೆಗೆ ಭಾರತ ಹೆದರುವುದಿಲ್ಲ. ಆಗ ಅವರು ನೇರವಾಗಿ ಭಾರತದ ಮುಖ ಮಾಡಿ ಏನು ಹೇಳ್ತಾರೆ ಅಂದರೆ, ಅದು 29ನೇ ಜುಲೈ ಆಗಿರುತ್ತೆ, ಭಾರತದ ಆಮದುಗಳ ಮೇಲೆ 25% ಟ್ಯಾರಿಫ್ ವಿಧಿಸುವ ಬೆದರಿಕೆಯನ್ನು ಹಾಕ್ತಾರೆ. ಒಂದು ವೇಳೆ ಭಾರತದೊಂದಿಗೆ ವ್ಯಾಪಾರ ಒಪ್ಪಂದ ಆಗಸ್ಟ್ 1ರ ಗಡುವಿನ ಒಳಗೆ ಫೈನಲ್ ಆಗದೇ ಇದ್ರೆ ಈ ಸುಂಕ ಹೇರಲಾಗುತ್ತೆ ಅನ್ನೋ ಮಾತನ್ನು ಹೇಳ್ತಾರೆ. ಇದ್ರ ಜೊತೆಗೆ ಇನ್ನೊಂದು ಮಾತನ್ನು ಹೇಳ್ತಾರೆ, ಭಾರತ ನಮ್ಮ ಸ್ನೇಹಿತ, ಅವರು ತಮ್ಮ ಅಂದ್ರೆ ಭಾರತ ತನ್ನ ಮಾರುಕಟ್ಟೆಯನ್ನು ನಮಗೆ ಓಪನ್ ಮಾಡಬೇಕು ಅನ್ನೋ ಮಾತನ್ನು ಹೇಳ್ತಾರೆ. ಸೊ ಇಲ್ಲಿ ಗೊತ್ತಾಗೋದೇನೆಂದ್ರೆ, ಈ ಸುಂಕದ ನಾಟಕ ಯಾಕೆ ನಡೀತಾ ಇದೆ ಅಂದ್ರೆ, ಭಾರತ ಅಮೆರಿಕದ ಒಪ್ಪಂದಗಳನ್ನು ತಿರಸ್ಕರಿಸಿರೋದ್ರಿಂದ, ಅಮೆರಿಕದ ಷರತ್ತುಗಳನ್ನ ತಿರಸ್ಕರಿಸಿರೋದ್ರಿಂದ. ಇನ್ನು ಜುಲೈ 30ಕ್ಕೆ ಇನ್ನೊಂದು ಹೇಳಿಕೆ ಬರುತ್ತೆ. ಅದೇ ಟ್ರುತ್ ಸೋಷಲ್ನಲ್ಲಿ trump ಭಾರತದ ವ್ಯಾಪಾರ ತಡೆಗೋಡೆಗಳನ್ನು ಅಸಹ್ಯಕರ ಅಂತ ಕರೀತಾರೆ ಮತ್ತು ರಷ್ಯಾದಿಂದ ತೈಲ ಮತ್ತು ಶಸ್ತ್ರಾಸ್ತ್ರ ಖರೀದಿಯನ್ನು ಟೀಕಿಸ್ತಾರೆ. ಜೊತೆಗೆ 25% ತೆರಿಗೆ, ಹೆಚ್ಚುವರಿ ದಂಡ ವಿಧಿಸೋದಾಗಿ ಘೋಷಣೆ ಮಾಡ್ತಾರೆ. ಇನ್ನು ಕೊನೆಯದಾಗಿ ನಾನು ಇದಕ್ಕಿಂತ ಮುಂಚೆ ಹೇಳಿದಾಗೆ trump ನಾಗವಲ್ಲಿಯಾಗಿ ಬದಲಾಗುವಂತ ಒಂದು ದಿನ ಬರುತ್ತೆ ಅಂತ, ಅದು ಬಂದೇ ಬಿಟ್ಟಿತ್ತು. ಅವತ್ತು ಭಾರತ ಆರ್ಥಿಕತೆಗೆ trump ಹೇಳಬಾರದನ್ನ ಹೇಳ್ತಾರೆ. ಯಾವ ಅಂತಾರಾಷ್ಟ್ರೀಯ ನಾಯಕ ಕೂಡ ಇನ್ನೊಂದು ದೇಶಕ್ಕೆ, ಇನ್ನೊಂದು ಆರ್ಥಿಕತೆಗೆ ಈ ಥರ ಹೇಳುವುದಿಲ್ಲ. ವಿಶೇಷವಾಗಿ ಯುದ್ಧದ ಸಂದರ್ಭದಲ್ಲೂ ಕೂಡ ಈ ರೀತಿಯ ಶಬ್ದಗಳನ್ನ ಬಳಸೋದಿಲ್ಲ. trump ಹೇಳಿದ್ದೇನು ಅಂದ್ರೆ, ಭಾರತ ಮತ್ತು ರಷ್ಯಾದ ಆರ್ಥಿಕತೆಗಳನ್ನು ಅವರು ಮೃತ ಆರ್ಥಿಕತೆಗಳು ಅಂತ ಕರೀತಾರೆ. ಭಾರತ ಮತ್ತು ರಷ್ಯಾ ತಮ್ಮ ಮೃತ ಆರ್ಥಿಕತೆಗಳನ್ನು ಒಟ್ಟಿಗೆ ಕೆಳಗೆ ತಗೊಂಡು ಹೋಗಬಹುದು, ಪಾತಾಳಕ್ಕೆ ತೆಗೆದುಕೊಂಡು ಹೋಗಬಹುದು ಅನ್ನೋ ಟೀಕೆಯ ಮಾತನ್ನು ಅವರು ಆಡ್ತಾರೆ. ಇದ್ರ ಜೊತೆಗೆ 7 ಭಾರತೀಯ ಕಂಪನಿಗಳ ಮೇಲೆ ಇರಾನ್ನಿಂದ ತೈಲ ಖರೀದಿಗೆ ಸಂಬಂಧಪಟ್ಟಂತೆ ನಿರ್ಬಂಧಗಳನ್ನ ಘೋಷಿಸ್ತಾರೆ. ಮುಂದೊಂದು ದಿನ ಭಾರತ ಪಾಕಿಸ್ತಾನದಿಂದ ತೈಲ ಖರೀದಿ ಮಾಡಬಹುದು ಅನ್ನೋ ವಿವಾದಾತ್ಮಕ ಹೇಳಿಕೆಯನ್ನು ಕೂಡ ನೀಡ್ತಾರೆ. ಇದರ ಮಧ್ಯದಲ್ಲಿ ಒಂದು ಮಾತು ಹೇಳೋದೇನೆಂದ್ರೆ, ಮೃತ ಆರ್ಥಿಕತೆ ಅನ್ನೋದು ಭಾರತ ವಿರೋಧಿ ಹೇಳಿಕೆ. ಆದರೆ ಭಾರತದ ಕೆಲವರು ಇದಕ್ಕೆ ಸಮರ್ಥನೆ ಕೂಡ ಮಾಡ್ತಾ ಇದ್ದಾರೆ. ಇದರಂಥ ದುರದೃಷ್ಟ ಬೇರೆ ಇರಲಿಕ್ಕಿಲ್ಲ ಅನ್ಸುತ್ತೆ. ಇರಲಿ, ಈಗ ಉದ್ಭವಗೊಳ್ಳೋ ಪ್ರಶ್ನೆ ಏನಂತಂದ್ರೆ, ಭಾರತ ಯಾಕೆ ಅಮೆರಿಕದ ಈ ಟ್ರೇಡ್ ಡೀಲನ್ನು, ಅಂದ್ರೆ ವ್ಯಾಪಾರ ಒಪ್ಪಂದವನ್ನ ಒಪ್ಪಿಕೊಳ್ಳಲಿಲ್ಲ? ಒಪ್ಕೊಂಡಿದ್ರೆ ಈ ಸುಂಕ ಇರ್ತಾನೆ ಇರಲಿಲ್ವಲ್ಲ ಅನ್ನೋ ಪ್ರಶ್ನೆ ಉದ್ಭವಗೊಳ್ಳುತ್ತೆ ಅಲ್ವಾ? ಯಾಕೆ modi ಒಪ್ಕೊಳ್ಳಿಲ್ಲ ಇದನ್ನ ಅಂತ ನೀವು ಕೇಳ್ಬೋದು. ಅಕಸ್ಮಾತ್ ಭಾರತ ಈ ಒಪ್ಪಂದಗಳಿಗೆ ಒಪ್ಪಿಕೊಂಡಿದ್ರೆ ಏನಾಗ್ತಿತ್ತು? ಇದ್ರ ಬಗ್ಗೆ ರೈತ ಹೋರಾಟಗಾರರು ಏನು ಹೇಳ್ತಿದ್ರು? ಇದನ್ನ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಅಮೆರಿಕದ ಈ ವ್ಯಾಪಾರ ಒಪ್ಪಂದದಲ್ಲಿ ಏನೆಲ್ಲ ಪಾಯಿಂಟ್ಗಳಿದ್ದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಓಕೆ, ಈಗ ಅಮೆರಿಕದ ಈ ಒಪ್ಪಂದಗಳ ಹಿಂದಿರುವ ಕುತಂತ್ರಗಳನ್ನ ನಿಮಗೆ ಹೇಳ್ತೀನಿ.
ಮೊದಲಿಗೆ ಬರುವಂಥ ಒಪ್ಪಂದದ ಪಾಯಿಂಟ್ ಏನಂದರೆ ಅದು ಕೃಷಿ ಮತ್ತು ಹೈನುಗಾರಿಕೆ ಸಂಬಂಧಪಟ್ಟದ್ದು. ಅಮೆರಿಕವು ಭಾರತದ ಡೈರಿ ಮತ್ತು ಕೃಷಿ ಮಾರುಕಟ್ಟೆಗಳಿಗೆ ಸುಲಭ ಪ್ರವೇಶ ಬಯಸ್ತಾ ಇದೆ. ಅಂದರೆ ಅಮೆರಿಕದ ಡೈರಿ ಉತ್ಪನ್ನ, ಸೇಬು, ಗೋಧಿ ಮತ್ತು ಇತರೆ ಕೃಷಿ ಉತ್ಪನ್ನಗಳ ಮೇಲೆ ಭಾರತ ವಿಧಿಸುವ ಸುಂಕಗಳನ್ನು ಕಡಿಮೆ ಮಾಡಲು ಅಥವಾ ರದ್ದುಗೊಳಿಸಲು ಅದು ಬಯಸ್ತಾ ಇದೆ. ಅರ್ಥ ಆಗ್ತಾ ಇದೆ ಅಲ್ವಾ? ಆದರೆ ಭಾರತ ಅದಕ್ಕೆ ಒಪ್ಪಿಗೆ ಸೂಚಿಸಿಲ್ಲ. ಯಾಕೆ ಅನ್ನೋದಕ್ಕೆ ಕಾರಣ ಕೂಡ ಇದೆ. ನಿಮ್ಗೆ ಗೊತ್ತಿರುವ ಹಾಗೆ ನಮ್ಮ ಭಾರತದ ಬೆನ್ನೆಲುಬು ಅಂತ ನಾವು ಕರೆಯುವ ರೈತರಿಗೆ ಇದರಿಂದ ನೇರವಾಗಿ ಅನ್ಯಾಯ ಆಗುತ್ತೆ. ಭಾರತ ತನ್ನ ರೈತರ ಹಿತಾಸಕ್ತಿಗಳನ್ನ ರಕ್ಷಿಸಲು ಬದ್ಧವಾಗಿದೆ. ಕೃಷಿ ಮತ್ತು ಡೈರಿ ವಲಯಗಳು ಲಕ್ಷಾಂತರ ರೈತರ ಮತ್ತು ದೇಶದ ಆರ್ಥಿಕತೆಗೆ ನೇರವಾಗಿ ಸಂಬಂಧಿಸಿವೆ. ಅಮೆರಿಕದ ಉತ್ಪನ್ನಗಳಿಗೇನಾದರೂ ನಾವು ಸುಂಕ ವಿನಾಯಿತಿ ಕೊಟ್ಬಿಟ್ರೆ ಅಗ್ಗದ ಆಮದುಗಳು ಭಾರತದ ಮಾರುಕಟ್ಟೆಯನ್ನ ಪ್ರವಾಹದಂತೆ ಬಂದು ಭಾರತದ ರೈತರಿಗೆ ನಷ್ಟ ಉಂಟು ಮಾಡುತ್ತೆ. ಸಿಂಪಲ್ ಆಗಿ ಹೇಳೋದಾದ್ರೆ, ಅಮೆರಿಕದಿಂದ ಬರುವ ಆಪಲ್ ಹಣ್ಣಿಗೆ ಕೆಜಿಗೆ 100 ರೂಪಾಯಿ ಅಂತ ಇಟ್ಕೊಳ್ಳಿ. ನಮ್ಮ ಕಾಶ್ಮೀರ ಸೇಬು 150, 180 ಅಂತ ಅಂದ್ಕೊಂಡ್ರೆ ಜನ ಯಾವ ಸೇಬನ್ನು ತೆಗೆದುಕೊಳ್ತಾರೆ? ಅಮೆರಿಕದಿಂದ ಬಂದಿರುವ ಸೇಬನ್ನೇ ಅವ್ರು ತಗೊಳ್ತಾರೆ. ಇದರಿಂದ ನಷ್ಟ ಯಾರಿಗಾಗತ್ತೆ? ನಮ್ಮ ರೈತರಿಗೆ. ಅವರ ಇಡೀ ಎಕಾನಮಿ ಸ್ಟೆಬಿಲಿಟಿ ಕೊಲ್ಯಾಪ್ಸ್ ಆಗ್ಬಿಡುತ್ತೆ. ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ವಿಚಾರ ಏನಂದ್ರೆ, ಅದು ಧಾರ್ಮಿಕ ವಿಚಾರದಲ್ಲಿ ಈ ಉತ್ಪನ್ನಗಳು ನಮ್ಮ ಮೇಲೆ ಪರಿಣಾಮ ಬೀರುವ ದೊಡ್ಡ ಸಾಧ್ಯತೆ. ಅದು ಹೇಗೆ ಅಂದ್ರೆ, ಈ ಡೈರಿ ಉತ್ಪನ್ನಗಳು ಅಮೆರಿಕದಿಂದ ಭಾರತಕ್ಕೆ ಬರ್ತಾವಂತ ಅನ್ಕೊಳ್ಳಿ. ಅದರಲ್ಲಿ ಮುಖ್ಯವಾಗಿ ಹಾಲು. ನಿಮ್ಗೆ ಗೊತ್ತಿರುವ ಹಾಗೆ ಭಾರತದಲ್ಲಿ ಬಹುಸಂಖ್ಯಾತ ಹಿಂದೂಗಳಿದ್ದಾರೆ. ಹಿಂದೂಗಳು ಹಾಲನ್ನು ಕೇವಲ ಕುಡಿಯಲು ಮಾತ್ರ ಬಳಸೋದಿಲ್ಲ, ದೇವರಿಗೂ ಅಭಿಷೇಕ, ನೈವೇದ್ಯ, ಹೀಗೆ ಸಾಕಷ್ಟು ಧಾರ್ಮಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಾವು ಯೂಸ್ ಮಾಡ್ತೀವಿ. ಆದ್ರೆ ಅಮೆರಿಕದ ಹಸುಗಳಿಗೆ ಯಾವೆಲ್ಲ ಆಹಾರ ಹಾಕಿ ಸಾಕ್ತಾರೆ ಅಂತ ಗೊತ್ತಾ ನಿಮಗೆ? ಪ್ರಾಣಿಗಳ ಮಾಂಸವನ್ನು ಹಾಕ್ತಾರೆ, ಮೂಳೆ ಮಾಂಸ ಕೊಡ್ತಾರೆ, ಮೀನಿನ ಮಾಂಸ ಕೊಡ್ತಾರೆ, ಪ್ರಾಣಿಗಳ ಕೊಬ್ಬನ್ನು ಕೂಡ ಈ ಹಸುಗಳಿಗೆ ತಿನ್ನಿಸ್ತಾರೆ. ಆದ್ರೆ ಭಾರತದಲ್ಲಿ ಗೋವನ್ನ ತಾಯಿ ಅಂತ ನಾವು ಪೂಜಿಸ್ತೀವಿ. ಸೊ ಹೀಗಾಗಿ ಮಾಂಸ ತಿಂದಿರುವ ಹಸುವಿನ ಹಾಲನ್ನ ಹೇಗೆ ಬಳಸಕ್ ಸಾಧ್ಯ? ಇದ್ರ ಜೊತೆಗೆ ಭಾರತ ಮತ್ತು ಅಮೆರಿಕದ ಮಧ್ಯದ ವ್ಯಾಪಾರ ಒಪ್ಪಂದ ಕೈಗೂಡದೆ ಇರಲು ಇನ್ನೂ ಒಂದು ಕಾರಣ ಇದೆ, ಅದುವೇ data localisation. America free flow data ತತ್ವವನ್ನು ಪ್ರತಿಪಾದಿಸುತ್ತೆ. ಇದರ ಅರ್ಥ ದೇಶಗಳ ನಡುವೆ ಡಿಜಿಟಲ್ ಡೇಟಾ ಯಾವುದೇ ನಿರ್ಬಂಧಗಳಿಲ್ಲದೆ ಹರಿಬೇಕು ಅಂತ. ಆದರೆ ಭಾರತ ಈ ತತ್ವದ ವಿರುದ್ಧವಾಗಿದೆ. ಯಾಕೆಂದ್ರೆ ಈಗಿನ ಕಾಲದಲ್ಲಿ ಡೇಟಾ ಎಷ್ಟು ಮುಖ್ಯ ಅನ್ನೋದು ನಮಗೆಲ್ಲ ಗೊತ್ತಿದೆ. ಸೊ ಹೀಗಾಗಿ ಭಾರತೀಯ ನಾಗರಿಕರ ಹಿತಾಸಕ್ತಿಯ ದೃಷ್ಟಿಯಿಂದ ಇದು ಭಾರತ ತೆಗೆದುಕೊಂಡಿರುವ ಒಳ್ಳೆ ನಿರ್ಧಾರ. ಭಾರತ ತನ್ನ ದೇಶದ ನಾಗರಿಕರ ವೈಯಕ್ತಿಕ ಡೇಟಾವನ್ನು ನಮ್ಮ ದೇಶದೊಳಗೆ ಸಂಗ್ರಹಿಸಬೇಕು ಅನ್ನೋ ನಿಯಮವನ್ನು ಜಾರಿಗೆ ತಂದಿದೆ. ಇದು ಡೇಟಾ ಸೋರಿಕೆ ಆಗೋದನ್ನು ತಪ್ಪಿಸುತ್ತೆ ಮತ್ತು ವಿದೇಶಿ ಕಂಪನಿಗಳಿಂದ ಈ ಡೇಟಾ ದುರುಪಯೋಗ ಆಗುವುದನ್ನು ತಡೆಯುವ ಉದ್ದೇಶವನ್ನು ಇದು ಹೊಂದಿದೆ. ಆದರೆ america ಈ ನಿಯಮವನ್ನು ಸಡಿಲಗೊಳಿಸಬೇಕು ಅಂತ ಒತ್ತಾಯಿಸುತ್ತೆ. ಅಮೆರಿಕದ ದೊಡ್ಡ ತಂತ್ರಜ್ಞಾನ ಕಂಪನಿಗಳು, ಉದಾಹರಣೆಗೆ ಗೂಗಲ್, ಫೇಸ್ಬುಕ್, ಅಮೆಜಾನ್ ನಂತವು ತಮ್ಮ ಗ್ರಾಹಕರ ಡೇಟಾವನ್ನು ಜಾಗತಿಕವಾಗಿ ತಮ್ಮ ಸರ್ವರ್ಗಳಲ್ಲಿ ಸಂಗ್ರಹಿಸಲು ಬಯಸ್ತವೆ. ಆದರೆ ಭಾರತದ ಡೇಟಾವನ್ನು ಭಾರತದಲ್ಲೇ ಇಡಬೇಕನ್ನುವ ನಿಯಮ ಅವರ ವ್ಯವಹಾರಗಳಿಗೆ ಅಡ್ಡಿಯಾಗುತ್ತೆ ಅನ್ನೋದು ಅವರ ವಾದ. ಇದು ಭಾರತೀಯರಾದ ನಮಗೆ ಅನ್ಸೇಫ್ ಅಂತಾನೆ ಹೇಳ್ಬೋದು. ಹಿಂದಿನ ಕಾಲದಲ್ಲಿ ಪರಿಚಯ ಇರದೇ ಇರೋರಿಗೆ ಜಾತಕ ಕೊಡಬೇಡಿ ಅಂತ ಹೇಳ್ತಿದ್ರು. ಆದರೆ ಈಗ ಪರಿಚಯ ಇರದೇ ಇರೋರಿಗೆ ನಿಮ್ಮ ಡೇಟಾ ಅಂದರೆ ನಿಮ್ಮ ಮಾಹಿತಿ ಕೊಡಬೇಡಿ ಅಂತ ಹೇಳಬೇಕಾಗತ್ತೆ. ಈ ಒಪ್ಪಂದದಲ್ಲಿ ಇನ್ನೂ ಒಂದು ಪಾಯಿಂಟ್ ಇತ್ತು ಸ್ನೇಹಿತರೆ, ಅದೇನೆಂದರೆ ಮೆಡಿಕಲ್ ಇಕ್ವಿಪ್ಮೆಂಟ್ಗಳ ರಫ್ತು. america ತನ್ನ ವೈದ್ಯಕೀಯ ಉಪಕರಣಗಳಾದ ಸ್ಟೆಂಟ್ಗಳು, ಕೃತಕ ಕೀಲ್ಗಳು, ಹೃದಯದ ಸಾಧನಗಳು ಮತ್ತು ಇತರೆ ಅತ್ಯಾಧುನಿಕ ಉಪಕರಣಗಳಿಗೆ ಭಾರತದ ಮಾರುಕಟ್ಟೆಯಲ್ಲಿ ಸುಲಭ ಪ್ರವೇಶವನ್ನು ಬಯಸ್ತಾ ಇದೆ. ಅಮೆರಿಕದ ಕಂಪನಿಗಳು ಈ ಉತ್ಪನ್ನಗಳ ಮೇಲೆ ಸುಂಕವನ್ನು ಕಡಿಮೆ ಮಾಡಲು ಅಥವಾ ಸಂಪೂರ್ಣವಾಗಿ ರದ್ದುಗೊಳಿಸಲು ಭಾರತ ಮೇಲೆ ಒತ್ತಡ ಹೇರ್ತಾ ಇವೆ. ಒಂದು ರೀತಿಯಿಂದ ಇದು ಬಡ ರೋಗಿಗಳಿಗೆ ಉಪಯೋಗ ಹೌದು ಅಂತ ಅನಿಸಬಹುದು. ಆದರೆ ಅಮೆರಿಕದ ಒತ್ತಡಕ್ಕೆ ಭಾರತ ಮಣಿದು ವೈದ್ಯಕೀಯ ಉಪಕರಣಗಳ ಮೇಲೆ ಸುಂಕ ಮತ್ತು ಬೆಲೆ ನಿಯಂತ್ರಣ ತೆಗೆದುಹಾಕಿದ್ರೆ ಅಮೆರಿಕದ ಉಪಕರಣಗಳು, ಕೆಲವೊಂದು ದುಬಾರಿ ಉಪಕರಣಗಳು ಕೂಡ ಭಾರತ ಮಾರುಕಟ್ಟೆಯನ್ನು ಪ್ರವೇಶಿಸುವ ಸಾಧ್ಯತೆ ಇದೆ. ಇದರಿಂದ ವೈದ್ಯಕೀಯ ಸೇವೆಗಳ ಬೆಲೆ ಹೆಚ್ಚಾಗುವ ಸಾಧ್ಯತೆ ಇದೆ. ಇನ್ನು ಕೊನೆಯದಾಗಿರುವ ಪಾಯಿಂಟ್ ಏನಂದ್ರೆ ಅಮೆರಿಕದ ಕಂಪನಿಗಳ ಹೂಡಿಕೆ. ಭಾರತದಲ್ಲಿ ಅಮೆರಿಕದ ಕಂಪನಿಗಳು ಹೂಡಿಕೆ ಮಾಡಲು ಸುಲಭದ ದಾರಿ ಬೇಕು ಅಂತ america ಬೇಡಿಕೆ ಇಟ್ಟಿತ್ತು. ಭಾರತ ಕೂಡ ಇದಕ್ಕೆ ಒಂದು ಹಂತದಲ್ಲಿ ಒಪ್ಪಿತ್ತು. ಆದರೆ ಇಲ್ಲಿ ಭಾರತ ತನ್ನ ದೇಶೀಯ ಕಂಪನಿಗಳು, ಸ್ಟಾರ್ಟಪ್ಗಳನ್ನ ಗಮನದಲ್ಲಿಟ್ಟುಕೊಂಡು ನಿರ್ಧಾರವನ್ನು ತೆಗೆದುಕೊಳ್ಬೇಕಿತ್ತು. ಯಾಕೆಂದ್ರೆ ಅಮೆರಿಕದ ಜೈಂಟ್ ಕಂಪನಿಗಳು ತಮ್ಮ ಬೃಹತ್ ತಂತ್ರಜ್ಞಾನಗಳನ್ನು ತಂದ್ರೆ ಭಾರತದ ದೇಶೀಯ ಕಂಪನಿಗಳಿಗೆ ಅದರಿಂದ ನಕಾರಾತ್ಮಕ ಪರಿಣಾಮ ಬೀರೋ ಸಾಧ್ಯತೆ ಇದೆ. ಜೊತೆಗೆ ಭಾರತೀಯರಿಗೆ ಉದ್ಯೋಗ ಸಿಗಬೇಕು. ಕೇವಲ ಆಟೋಮೇಷನ್ ಟೆಕ್ನಾಲಜಿನ ಬಳಸಿಕೊಂಡ್ರೆ ಅಮೆರಿಕದ ಹೂಡಿಕೆದಾರರು ತಮ್ಮ ಹೂಡಿಕೆಗಳನ್ನ ರಕ್ಷಿಸಿಕೊಳ್ಳಲು ಭಾರತದ ಆರ್ಥಿಕ ನೀತಿಗಳು ಮತ್ತು ನಿರ್ಧಾರಗಳ ಮೇಲೆ ಪ್ರಭಾವ ಬೀರಬಹುದು. ಇದು ಫೈನಲ್ ಆಗಿ ಏನಾಗಬಹುದು ಅಂದ್ರೆ ಭಾರತದ ಆರ್ಥಿಕ ಸಾರ್ವಭೌಮತ್ವಕ್ಕೆ ಸವಾಲಾಗಿ ಪರಿಣಮಿಸಬಹುದು. ಇದು ಕೂಡ ಭಾರತ ಮುಂದೆ ಇದ್ದ ಒಂದು ಸವಾಲಾಗಿತ್ತು. ಹೀಗಾಗಿ ಭಾರತ ಒಂದು ಹಂತದಲ್ಲಿ ಹೂಡಿಕೆಗೆ ಒಪ್ಪಿದ್ರೂ ಕೂಡ ತನ್ನ ಸಾರ್ವಭೌಮತ್ವನ ಪಣಕ್ಕೆ ಇಡಲು ಒಪ್ಪಲಿಲ್ಲ. ಇವೆಲ್ಲ ಕಾರಣಗಳಿಂದಾಗಿ ಟ್ರಂಪ್ಗೆ ಇರಿಟೇಟ್ ಆಗಿದೆ, ಸಿಟ್ಟು ಬಂದಿದೆ. ಸ್ನೇಹಿತರೆ, ಈ ಎಲ್ಲ ವಿಚಾರಗಳನ್ನ ಅರ್ಥ ಮಾಡ್ಕೊಳ್ತಿರ್ಬೇಕಾದ್ರೆ ಒಂದು ವಿಚಾರವನ್ನು ನಾವು ಗಮನಿಸಬೇಕು. ಅದೇನೆಂದ್ರೆ Donald Trump ಅವರು 20% ರಾಜಕಾರಣಿ, 80% ವ್ಯಾಪಾರಿ. ಯಾಕೆಂದ್ರೆ ಅವರ ಜೀವನ ಶುರುವಾಗಿದ್ದೇ ವ್ಯಾಪಾರದಿಂದ. ಹೀಗಾಗಿ ಲಾಭ ಇಲ್ಲದೆ ಅವರು ಯಾವುದಕ್ಕೂ ಕೈ ಹಾಕೋದಿಲ್ಲ. ಜೊತೆಗೆ ಅವ್ರಿಗೇನು ಇಂಪಾರ್ಟೆಂಟ್ ಅಂದರೆ ಇಲ್ಲಿರುವ ಮಾರುಕಟ್ಟೆ, 140 ಕೋಟಿಗೂ ಅಧಿಕ ಸಂಖ್ಯೆಯ ಮಾರುಕಟ್ಟೆ ತಮಗೆ ಬೇಕು ಮತ್ತು ತಮಗೆ ಲಾಭ ಆಗುವ ಒಪ್ಪಂದಗಳ ಮೂಲಕ ಭಾರತದ ಮಾರುಕಟ್ಟೆಗೆ ಪ್ರವೇಶ ಪಡೆಯಲು Trump ಯೋಜಿಸಿದ್ರು. ಆದರೆ ಅದು ಆಗಲಿಲ್ಲ. ಹೀಗಾಗಿ ಭಾರತವನ್ನು ಮಣಿಸಲು ಈಗ 25% ಸುಂಕದ ಬಾಣವನ್ನು ಬಿಟ್ಟಿದ್ದಾರೆ Trump. ಈಗ ನಮ್ಮ ಮುಂದಿರುವಂಥ ಪ್ರಶ್ನೆ ಏನಂದ್ರೆ, ಅಮೆರಿಕದ ಈ ಅನ್ಯಾಯವನ್ನು ಹೇಗೆ ತಡೆಯಲು ಸಾಧ್ಯ? ಇದು ಸಾಧ್ಯನಾ? ಎಸ್ ಸ್ನೇಹಿತರೆ, ಇದ್ರ ಬಗ್ಗೆ ನಾವು ಯೋಚನೆ ಮಾಡಿದರೆ ಒಂದು ವಿಚಾರವನ್ನು ಅರ್ಥ ಮಾಡ್ಕೊಳ್ಬೇಕು. ಅದೇನೆಂದ್ರೆ, ಜಗತ್ತು ಇವತ್ತು ಸಿದ್ಧಾಂತಗಳ ಮೇಲೆ ವಿಭಜನೆ ಹೊಂದಿದೆ, ಕ್ಯಾಪಿಟಲಿಸಂ ಮತ್ತು ಕಮ್ಯುನಿಸಂ. ಭಾರತ ಅಮೆರಿಕವನ್ನು ಮಣಿಸಬೇಕು ಅಂತಂದ್ರೆ 140 ಕೋಟಿ ಜನ ಅಮೆರಿಕದ ಉತ್ಪನ್ನಗಳನ್ನ ತಿರಸ್ಕರಿಸಬೇಕಾಗುತ್ತೆ. ಓಕೆ, ಹೀಗಾಗಿ ಇತ್ತೀಚೆಗೆ ಪ್ರಧಾನಿ ದೇಶೀಯ ಉತ್ಪನ್ನಗಳ ಮೇಲೆ ಒತ್ತು ನೀಡಿದ್ರು ಮತ್ತು ದೇಶೀಯ ಉತ್ಪನ್ನಗಳನ್ನ ಖರೀದಿ ಮಾಡಿ ಅನ್ನೋ ಮಾತನ್ನು ಕೂಡ ಹೇಳಿದ್ರು. ಇದ್ರ ಜೊತೆಗೆ ಇನ್ನೊಂದು ಪಾಯಿಂಟ್ ಇದೆ, ಅದು ಭಾರತ, ಚೀನಾ ಮತ್ತು ರಷ್ಯಾ ಒಂದುಗೂಡುವ ಸಮಯ ಈಗ ಬಂದಾಗಿದೆ. ಭಾರತ ಮತ್ತು ಚೀನಾ ಒಬ್ಬರನ್ನೊಬ್ಬರು ದೂರ್ತಾ ಇದ್ರೆ ಇದರ ಲಾಭ ಯಾರಿಗಾಗತ್ತೆ ಅಂದ್ರೆ ಅದು ಅಮೆರಿಕಕ್ಕೆ. ಹೀಗಾಗಿ ಅಮೆರಿಕಕ್ಕೊಂದು ಬಹಳ ದೊಡ್ಡ ನಂಬಿಕೆ ಇದೆ. ಆ ನಂಬಿಕೆ ಏನಂದ್ರೆ ಭಾರತ ಮತ್ತು ಚೀನಾ ಎಂದೂ ಒಂದಾಗಲು ಸಾಧ್ಯವೇ ಇಲ್ಲ ಅಂತ. ಅದಕ್ಕೆ ಎರಡು ಕಾರಣ ಇದೆ. ಒಂದು ಕಾರಣ ಏನಂದ್ರೆ ನಮ್ಮ ಗಡಿ ವಿಷಯ. ಎರಡನೇದು ಕ್ಯಾಪಿಟಲಿಸಂ ಮತ್ತು ಕಮ್ಯುನಿಸಂ ಸಿದ್ಧಾಂತ. ನಮ್ಮಲ್ಲಿ ಕ್ಯಾಪಿಟಲಿಸಂ ಇದೆ, ಅವರಲ್ಲಿ ಕಮ್ಯುನಿಸಂ ಇದೆ. ಆದರೆ ಇವೆಲ್ಲವನ್ನೂ ಮೀರಿ ಭಾರತ ಮತ್ತು ಚೀನಾಗಳೇನಾದರೂ ಒಂದಾದರೆ ಇಡೀ ಆಟದ ಗತಿಯೇ ಬದಲಾಗುತ್ತೆ. ಇದರೊಂದಿಗೆ ರಷ್ಯಾ, ಭಾರತ ಮತ್ತು ಚೀನಾ ಈ ಮೂರು ದೇಶಗಳೇನಾದರೂ ಒಂದಾದರೆ ಅಮೆರಿಕದ ದಬ್ಬಾಳಿಕೆ ವಿರುದ್ಧ ಏಟು ನೀಡುವ ಕಾಲ ಬಂದಿದೆ ಅಂತ ಅನ್ಕೊಳ್ಬಹುದು. ಯುರೋಪಿಯನ್ನ ದೇಶಗಳು ನ್ಯಾಟೋ ಒಕ್ಕೂಟ ಮಾಡಿಕೊಂಡು ತನ್ನ ರಕ್ಷಣೆಗೆ ಅಮೆರಿಕವನ್ನು ನಂಬ್ಕೊಂಡು ಕೂತಿವೆ. ಇತ್ತ ಮಧ್ಯಪ್ರಾಚ್ಯದಲ್ಲಿ ತೈಲ ಸಂಪನ್ಮೂಲ ಹೊಂದಿದ್ರೂ ಕೂಡ ಇಲ್ಲಿ ದೇಶಗಳು ಅಮೆರಿಕದ ದಾಳಗಳಾಗಿವೆ. ಯಾವುದಾದ್ರೂ ದೇಶಗಳು ಅಮೆರಿಕದ ವಿರುದ್ಧ ಮಾತಾಡಿದ್ರೆ ಅಲ್ಲೊಂದು ಭಯೋತ್ಪಾದಕ ಸಂಘಟನೆ ಹುಟ್ಟುಕೊಳ್ಳುತ್ತೆ. ಹುಟ್ಟಿಸೋದು ಯಾರು? america. ಇನ್ನು ಆಫ್ರಿಕಾ ದೇಶಗಳನ್ನು america ಈಗಾಗಲೇ ಕೊಳ್ಳೆ ಹೊಡೆದಿದೆ. ಆ ಕಡೆ ಆಸ್ಟ್ರೇಲಿಯಾ ಕೂಡ ಅಮೆರಿಕಗೆ ತಲೆ ಅಲ್ಲಾಡಿಸುತ್ತೆ. ಈಗ ಉಳಿದಿರೋದು ಯಾವುದು? ಅದು ಏಷ್ಯಾ ಮಾತ್ರ. ಅದರಲ್ಲೂ ಈ ಮೂರು ದೇಶಗಳು ಮಾತ್ರ, ರಷ್ಯಾ, ಭಾರತ ಮತ್ತು ಚೀನಾ. ಹಾಗಾದರೆ ಈ ಸುಂಕದ ನಾಟಕ ಎಲ್ಲಿಯ ತನಕ ಮುಂದುವರಿಯುತ್ತೆ? ಸದ್ಯಕ್ಕಂತೂ ಗೊತ್ತಿಲ್ಲ. ಆದರೆ ಮಾತುಕತೆ ಮಾತ್ರ ನಡೀತಾನೆ ಇದೆ. ಯಾಕೆಂದರೆ ಈ ಜಗಳ, ಈ ರಗಳೆ, ಇದರಿಂದ ಎರಡೂ ದೇಶಕ್ಕೂ ಹಾನಿ ಅನ್ನೋದು ಟ್ರಂಪ್ಗೂ ಗೊತ್ತಾಗಿರುತ್ತೆ. ಹಾಗಾದರೆ trump ಏನು ಯೋಚನೆ ಮಾಡ್ತಿರಬಹುದು? ಮೊದಲನೇ ಯೋಚನೆ, ಭಾರತದಲ್ಲಿ ಯಾರು ನನಗೆ ಮುಳ್ಳಾಗಿದ್ದಾರೆ ಅಂತ ಅದವ್ರಿಗೆ ಗೊತ್ತಾಗಿರುತ್ತೆ. ಹೀಗಾಗಿ ಭಾರತ ಸರ್ಕಾರ ಪತನ ಆಗುವಂತೆ ಮಾಡಲು ಹಲವು ಪ್ಲಾನ್ಗಳನ್ನ america ಮಾಡಬಹುದು. ಯಾಕೆಂದ್ರೆ america ತನ್ನ ಮಾತು ಕೇಳದ ದೇಶಗಳೊಂದಿಗೆ ಇದಕ್ಕಿಂತ ಮುಂಚೆ ಕೂಡ ಹೀಗೆ ವರ್ತಿಸಿದೆ. ಕೆಲವೊಂದು ಬೃಹತ್ ಹೋರಾಟಗಳು ನಡೀಬಹುದು. ಬೇರೆ ಬೇರೆ ಕಾರಣಕ್ಕೆ ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟಗಳು ನಡೀಬಹುದು. ಇನ್ನು ಕೆಲವೊಂದು ಕಡೆ ಜನಾಂಗೀಯ ಗುಂಪುಗಳಿಂದ ಲಿಂಚಿಂಗ್ ತರದ ಘಟನೆಗಳು ನಡೀಬಹುದು. ವಿದೇಶಿ ಮಾಧ್ಯಮಗಳು ಭಾರತ ಸರ್ಕಾರದ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಬಹುದು. ಭಾರತದ ಷೇರು ಮಾರುಕಟ್ಟೆಯನ್ನು ಒಡೆಯುವ ಪ್ರಯತ್ನವನ್ನು america ಮಾಡಬಹುದು. ಹೀಗೆ ಭಾರತವನ್ನ ತನ್ನ ಕಾಲಿನ ಬಳಿ ತರಲು america ಏನ್ ಬೇಕಾದ್ರೂ ಮಾಡಬಹುದು. ಹೀಗಾಗಿ ಭಾರತದ ಜನ ಪ್ರಜ್ಞಾವಂತರು, ದೇಶದಲ್ಲಿ ನಡೆಯುವಂತೆ ಎಲ್ಲಾ ಬದಲಾವಣೆಗಳನ್ನ ಗಮನಿಸಿಕೊಂಡು ತಮ್ಮ ತೀರ್ಮಾನಗಳನ್ನ ಕೈಗೊಳ್ಳಬೇಕಾಗತ್ತೆ. ಸ್ನೇಹಿತರೆ, ಇದು ಅಮೆರಿಕದ ಸುಂಕ ಅಥವಾ ಟ್ಯಾರಿಫ್ ಏನ್ ಹೇರ್ತಾ ಇದೆ, ಅದರ ಹಿಂದೆ ಏನೆಲ್ಲ ಪ್ಲಾನ್ ಇದೆ ಅನ್ನೋದ್ರ ಕುರಿತಾದ ವಿಡಿಯೋ. ಈ ಕುರಿತಾಗಿ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ gaurish akki studio, ನೋಡ್ತಾರೆ ಒಳ್ಳೆಯ ವಿಡಿಯೋಗಳನ್ನ. ನಮಸ್ಕಾರ.